ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my channel. So ಈ ವಿಡಿಯೋದಲ್ಲಿ ನಾನು ನಿಮಗೆ ಸಿಂಪಲ್ಲಾಗಿ ಭೀಮನ ಅಮಾವಾಸ್ಯೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಸೊ ಈ ಭೀಮನ ಅಮಾವಾಸ್ಯೆನ ಜ್ಯೋತಿರ್ಭೀಮೇಶ್ವರ ವ್ರತ ಅಂತಲೂ ಹೇಳ್ತಾರೆ. ಮತ್ತು ಯಾವಾಗ ಭೀಮನ ಅಮಾವಾಸ್ಯೆ ಅಂತ ಹೇಳಿದ್ರೆ ಆಗಸ್ಟ್ 4ನೇ ತಾರೀಕು, ಅಂದರೆ ಭಾನುವಾರ ಭೀಮನ ಅಮಾವಾಸ್ಯೆ ಇದೆ. ಮತ್ತು ಯಾವ ಸಮಯದಲ್ಲಿ ಭೀಮನ ಅಮಾವಾಸ್ಯೆ ವ್ರತನ ನಾವು ಆಚರಿಸ್ಬೇಕು ಅಂತ ಹೇಳಿದ್ರೆ ನಾರ್ಮಲಾಗಿ ಬೆಳಗ್ಗೆ ಟೈಮಲ್ಲಿ ಪೂಜೆ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ ಭಾನುವಾರ ಸಂಜೆ ಅಮಾವಾಸ್ಯೆ ನಮಗೆ ಮುಗಿದೋಗುತ್ತೆ. ಸೊ ಆ ನಂತರ ನಾವು ಪೂಜೆ ಮಾಡಿದ್ರೂ ಆ ಪ್ರಯೋಜನ ಇರೋದಿಲ್ಲ. ಹಾಗಾಗಿ ಭಾನುವಾರ ಬೆಳಗ್ಗೆನೇ ನೀವು ಪೂಜೆನ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟು ಈ ವ್ರತನ ಯಾಕೆ ಆಚರಿಸ್ತೀವಿ ಅಂತ ಹೇಳಿ ನಿಮ್ಗೆಲ್ಲರಿಗೂ ಮೋಸ್ಟ್ಲಿ ತಿಳಿದಿರುತ್ತೆ. ಮದುವೆ ಆಗದೇ ಇರುವಂತಹ ಹೆಣ್ಮಕ್ಳು ಬಂದು ಒಳ್ಳೆ ಗಂಡ ಸಿಗಲಿ ಅಂತ ಹೇಳಿ ಈ ವ್ರತನ ಆಚರಿಸ್ತಾರೆ. ಅದೇ ರೀತಿ ಮದುವೆ ಆಗಿರುವಂತಹ ಹೆಣ್ಮಕ್ಳು ಗಂಡನಿಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ವ್ಯಾಪಾರದಲ್ಲಿ ಅಭಿವೃದ್ಧಿ ಸಿಗಲಿ ಅಂತ ಹೇಳಿ ಈ ವ್ರತನ ನಾವು ಆಚರಿಸ್ತೀವಿ. ಮತ್ತು ಈಗ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ನೀವು ದೇವ್ರ ಮನೇಲಿ ಶಿವ ಪಾರ್ವತಿ ಫೋಟೋ ಇದ್ದರೆ ಆ ಫೋಟೋಗೆ ನೀವು ಪೂಜೆನ ಮಾಡ್ಕೊಬೋದು. ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಎರಡು ಜೋಡಿ ದೀಪಗಳನ್ನ ಇಟ್ಟು ನೀವು ಅದನ್ನು ಶಿವ ಪಾರ್ವತಿ ಅಂತ ತಿಳ್ಕೊಂಡು ಪೂಜೆನ ಮಾಡಬೇಕಾಗತ್ತೆ. ಮೊದಲನೇದಾಗಿ ಒಂದು ಮಣೆ ಇಟ್ಟು ಅದರ ಮೇಲೆ ಅಕ್ಕಿ ಹಿಟ್ಟಿದ್ರೆ ಪುಟ್ಟದಾಗಿ ಒಂದು ರಂಗೋಲಿನ ಹಾಕ್ಕೊಳ್ಳಿ. ನೆಕ್ಸ್ಟು ನಂತರ ಒಂದು ತಟ್ಟೆನ ಇಟ್ಟು ಅದರಲ್ಲಿ ಅಕ್ಕಿನ ಹಾಕಿ ಅದ್ರ ಮೇಲೆ ಓಂ ಅಥವಾ ಸ್ವಸ್ತಿಕ್ ಸಿಂಬಲ್ನ ನೀವು ಬರ್ಕೊಳ್ಳಿ. ನಂತರ ಈ ಎರಡು ಜೋಡಿ ದೀಪಗಳನ್ನ ಇಟ್ಕೊಳ್ಳಿ. ಜೋಡಿ ದೀಪಕ್ಕೆ ನೀವು ನೀಟಾಗಿ ಅಲಂಕಾರ ಮಾಡ್ಕೊಬೇಕು. ಅಂದರೆ ಅರಿಶಿನ, ಕುಂಕುಮ, ಹೂವು ಎಲ್ಲ ಇಟ್ಟು ನೀವು ನೀಟಾಗಿ ಅಲಂಕಾರ ಮಾಡ್ಕೊಳ್ಳಿ. ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ ಅರಿಶಿಣದ ದಾರಾನ ನೀವು ಕಟ್ಟಬೇಕು. ಅಂದರೆ ಅಂಗದ ದಾರ ಅಂತ ಹೇಳ್ತಾರೆ ಅಲ್ವಾ, ಆ ಮೂರೆಳೆ ದಾರಾನ ನೀವು ಅರಿಶಿಣ ದಾರ ಮಾಡಿಕೊಂಡು ಎರಡು ಜೋಡಿ ದೀಪಗಳಿಗೂ ನೀವು ಇಡ್ಬೋದು. ಇಲ್ಲ ಪಾರ್ವತಿ ಅಂತ ತಿಳ್ಕೊಂಡಿರೋ ಒಂದು ಜೋಡಿ ದೀಪಕ್ಕೆ ನೀವು ಅರಿಶಿನ ಕೊಂಬನ್ನು ಸಹ ಕಟ್ಕೊಬೋದು. ನಂತರ ಇಬ್ರಿಗೂ ಶಿವ ಪಾರ್ವತಿಗೆ ಗೆಜ್ಜೆ ವಸ್ತ್ರನ ನೀವು ಹಾಕೋಬೇಕು. ನಂತರ ಒಂದು ಬೌಲಲ್ಲಿ ನೀವು ಅಕ್ಷತೆ ಕಾಳನ್ನ ಮಾಡಿಟ್ಕೊಳ್ಳಿ. ಅದೇ ರೀತಿ ದೇವ್ರಿಗೆ ಎಲೆ, ಅಡಿಕೆ, ತಾಂಬೂಲ ಮತ್ತು ಬಾಳೆಹಣ್ಣು. ಇನ್ನು ನೀವು ಗ್ರ್ಯಾಂಡಾಗಿ ಮಾಡಬೇಕು ಅಂತ ಹೇಳಿದ್ರೆ 3 ತಟ್ಟೆನೂ ಜೋಡಿಸ್ಕೊಬೋದು, ಹಣ್ಣು ಆ ರೀತಿ. ಇಲ್ಲಾಂದರೆ ಒಂದೇ ಪ್ಲೇಟಲ್ಲಿ 3 ರೀತಿ ಹಣ್ಣನ್ನು ಸಹ ಇಡ್ಬೋದು. ಮತ್ತು ನೈವೇದ್ಯನೂ ಮಾಡಿಟ್ಕೊಳ್ಳಿ. ನಂತರ ನೀವು ಗಂಡ ಹೆಂಡತಿ ಇಬ್ಬರು ಕಟ್ಕೊಳ್ತೀರಿ ಅಲ್ವಾ, ಆ ವ್ರತದ ದಾರಾನು ಸಹ ಮಾಡಿ ದೇವ್ರ ಮುಂದೆ ಇಟ್ಟು ಭಕ್ತಿಯಿಂದ ನೀವು ಪ್ರಾರ್ಥನೆ ಮಾಡಿಕೊಂಡು ಕಡ್ಡಿ ಕರ್ಪೂರ ಎಲ್ಲನೂ ಹಚ್ಚಿ ಪೂಜೆನ ಮಾಡ್ಕೊಳ್ಳಿ. ಈಗ ನೀವು ಶಿವ ಪಾರ್ವತಿ ಅಂತ ಹೇಳಿ ಜೋಡಿ ದೀಪಗಳನ್ನ ಇಟ್ಟಿರ್ತೀರಿ ಅಲ್ವಾ, ಆ ಜೋಡಿ ದೀಪನೂ ಸಹ ನೀವು ಹಚ್ಚಿ ಪೂಜೆನ ಮಾಡ್ಕೊಬೇಕಾಗತ್ತೆ.
ಇದೆಲ್ಲ ಮುಗ್ದಿದ ನಂತರ ನೀವು ಪಾದ ಪೂಜೆನ ಮಾಡಬೇಕಾಗತ್ತೆ. ಮೊದಲು ದೇವರಿಗೆ ಪೂಜೆನ ಮಾಡಿ ನಂತರ pada poojeನ ಮಾಡಿ ನೀಟಾಗಿ ಕಾಲನ್ನೆಲ್ಲ ತೊಳ್ಕೊಂಡು ಮತ್ತು ನೀವು ಅರ್ಶಿನ ಕುಂಕುಮ ಹೂವು ಎಲ್ಲನೂ ಇಟ್ಟು ಕಡ್ಡಿ ಕರ್ಪೂರ ಎಲ್ಲನೂ ಹಚ್ಕೊಂಡು ಭಕ್ತಿಯಿಂದ ಪೂಜೆನ ಮಾಡಬೇಕಾಗತ್ತೆ. ನಂತರ ನೀವು ಪಾದಕ್ಕೆ ಅಂದರೆ ನಿಮ್ಮ ಗಂಡನ ಪಾದಕ್ಕೆ ನಮಸ್ಕಾರನ ಮಾಡಿಕೊಂಡು ಅಕ್ಷತೆ ಮಾಡ್ಕೊಂಡಿರ್ತೀರ ಅಲ್ವಾ, ಅವ್ರ ಕೈಗೆ ಅಕ್ಷತೆನ ಕೊಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಮತ್ತು ಯಾವುದೇ ಕಾರಣಕ್ಕೂ ಇಲ್ಲಿ ಹಚ್ಚಿರೋ ಕಡ್ಡಿನ ಮತ್ತೆ ತಗೊಂಡೋಗಿ ದೇವ್ರ ಮನೇಲಿ ಇಡೋದಕ್ಕೆ ಹೋಗಬೇಡಿ, ಬಾಗ್ಲ ಹತ್ರ ಇಡಿ. ನೆಕ್ಸ್ಟು ಇದೆಲ್ಲ ಮುಗ್ದಿದ ನಂತರ ನೀವು ವ್ರತದ ದಾರಾನ ಮೊದಲು ನಿಮ್ಮ ಗಂಡನಿಗೆ ಕಟ್ಟಿ ನಂತರ ನೀವು ಸಹ ವ್ರತದ ದಾರಾನ ಕಟ್ಸ್ಕೊಳ್ಳಿ. ಅದೇ ರೀತಿ ಅವ್ರ ಕೈಯಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಸ್ಕೊಂಡು ಮತ್ತು ಎರಡು ಬಳೆ ಇದ್ದರೆ ಬಳೆನೂ ಸಹ ಕೈಗೆ ನೀವು ಹಾಕ್ಸ್ಕೊಳ್ಳಿ. ಮತ್ತು ಅವ್ರು ಏನಾದರೂ ನಿಮಗೆ ಗಿಫ್ಟ್ ಕೊಡೋ ರೀತಿ ಇದ್ರೇನೂ ಸಹ ಕೊಡ್ಬೋದು, ಸೀರೆ ಬಳೆ ಅಥವಾ ಸಿಂಪಲಾಗಿ ಏನಾದ್ರೂ ಸಹ ಕೊಡ್ಬೋದು. ಮತ್ತು ಎಲ್ಲ ಮುಗ್ದಿದ ನಂತರ ಒಂದು ಪ್ಲೇಟಲ್ಲಿ ಸ್ವಲ್ಪ ನೀರು ಮತ್ತು ಅರಿಶಿನ ಕುಂಕುಮ ಅಥವಾ ಅರಿಶಿನ ಸುಣ್ಣನ ಹಾಕ್ಕೊಂಡು ಅದರಲ್ಲಿ ಎರಡು ದೀಪನ ಇಟ್ಟು ನೀವು ಈ ರೀತಿ ಆರತಿನೂ ಸಹ ಮಾಡ್ಕೊಬೋದು. ಇಷ್ಟೇ ಫ್ರೆಂಡ್ಸ್, ತುಂಬ ಸಿಂಪಲಾಗಿ ಈ ಭೀಮನ ಅಮಾವಾಸ್ಯೆ ಪೂಜೆನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ. ಮತ್ತು ಇದೆಲ್ಲ ಮುಗ್ದಿದ ನಂತರ ನೆಕ್ಸ್ಟ್ ದಿನ ಇದನ್ನೆಲ್ಲನೂ ತಗೊಂಡೋಗಿ ನೀರಲ್ಲಿ ನೀವು ಹಾಕ್ಬೋದು. ಅಂದರೆ ಅರಿಶಿಣದ ಕೊಂಬು, ಅರಿಶಿಣದ ದಾರ, ಹೂವು ಇದೆಲ್ಲ ದೇವ್ರಿಗೆ ಇಟ್ಟಿರ್ತೀವಿ ಅಲ್ವಾ, ಇದನ್ನೆಲ್ಲನೂ ತಗೊಂಡು ಎಲ್ಲ ಹರಿಯೋ ನೀರಲ್ಲಿ ಹಾಕ್ಬೋದು. ಇಲ್ಲ ಅಂತ ಹೇಳಿದ್ರೆ ಯಾರು ತುಳಿದೇ ಇರೋ ಜಾಗ ಇರುತ್ತೆ ಅಲ್ವಾ, ಅಲ್ಲಿ ನೀವು ಇದನ್ನು ಹಾಕ್ಬೋದು. Thank you.